ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಇವತ್ತು ಒಂದು ಕಂಪ್ಯೂಟರ್ ಡಿಸೈನು ಕಸ್ಟಮರು ನಮಗೆ ಡಿಸೈನ್ ತೋರಿಸಿದ್ರು, ಅದೇ ಥರನೇ ಮಾಡ್ತಾಯಿದ್ದೀನಿ. ಇದು ಗ್ರೀನ್ ಕಲರ್ ಸ್ಯಾ ಬ್ಲೌಸ್ ಪೀಸ್ ಇದ್ದು, ಸ್ಯಾರಿ ಬಂದು ಡಾರ್ಕ್ ಪರ್ಪಲ್ ಕಲರ್ ಕ ಕಲರು. ಅವರು ನಮಗೆ ಸೀರೆ ಕೊಡ್ ಸೀರೆ ತೊಗೊಂಡು ಬಂದು ತೋರಿಸಿ ನಾ ಥ್ರೆಡ್ಡು ತೊಗೊಳ್ಳಿ ಅಂತ ಹೇಳಿದರು. ನಾನು ಸಹ ಬ್ಲೌಸ್ ಕಟ್ ಮಾಡಿ ಸೀರೆ ಕೊಟ್ಟೆ ಅವರಿಗೆ. ಅವರೇ ಫಾಲೋ ಜಿಗ್ಜಾಗ್ ಹಾಕ್ಕೊಳ್ತೀನಿ ಅಂತಂದರು. ನಾನು ನೋಡಿ, ಇದು ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡಿರೋದು ನಾನು ಅವರಿಗೆ. ಅವರು ಬೋಟ್ ನೆಕ್ ನಾರ್ಮಲ್ ನೆಕ್ ಡಿಸೈನ್ನ, ಕಂಪ್ಯೂಟರ್ ಡಿಸೈನ್ನ ಬೋಟ್ ನೆಕ್ ಡಿಸೈನಲ್ಲಿ ಮಾಡಿಕೊಡಿ, ನನಗೆ ಹಿಂದೆ ಓಪನ್ ಬೇಡ, ಕ್ಲೋಸ್ ಮಾಡಿಕೊಡಿ ಅಂತ ಹೇಳಿದರು. ಫ್ರಂಟಲ್ಲಿ ನಾನೀಗ ಫ್ರಂಟು ತೋರಿಸ್ತಾ ಇದ್ದೀನಿ. ಬ್ಯಾಕ್ ರೆಡಿ ಆಗಿದೆ, ಫ್ರಂಟ್ ತೋರಿಸ್ತಾ ಇದ್ದೀನಿ ನಾನು. ಫ್ರಂಟು ಅದು ಮಾರ್ಕಿಂಗು ಸ್ವಲ್ಪ ಕಾಣಿಸ್ತಾ ಇರಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ಮಂದವಾಗಿ ಮಾರ್ಕ್ ಮಾಡಿಕೊಂಡೆ ನೋಡಿ. ಮಾರ್ಕ್ ಮಾಡಿಕೊಂಡು ಮೊದಲೇ ಒಂದೂವರೆ ನಂಬರಕ್ಕೆ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಒಂದೂವರೆ ನಂಬರ್ ಒಂದು ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಏನಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ಅಂದರೆ, ಡ್ರಾಯಿಂಗ್ ಅದು ಒಂದು ಫ್ಲವರ್ ಬರುತ್ತೆ, ಆ ಫ್ಲವರ್ನ ಬರ್ಕೊಳ್ಳೋಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ. ಅದು ನಾನು ಒಂದು ವೇಸ್ಟ್ ಪೇಪರಲ್ಲಿ ಅಳಿಸ್ತಾ ಇದ್ದೆ, ಅದು ಲೈನ್ಸು ಸ್ವಲ್ಪ ಕಾಣಬಾರ್ದು ಅಂತ. ನೋಡಿ, ಈ ಥರ ಡ್ರಾಯಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಈ ಫ್ಲವರು ಒಂದೂವರೆ ಇಂಚು ಒಂದೂವರೆ ಇಂಚಿಗೆ ಗ್ಯಾಪ್ ಬರುತ್ತೆ ಇದು. ನಾನು ಏನು ಮಾಡ್ತೀನಿ, ಫಸ್ಟು ಒಂದು ವೇಸ್ಟ್ ಪೇಪರಲ್ಲಿ ಕಸ್ಟಮರ್ ಯಾವ ಡಿಸೈನ್ ಕೊಟ್ಟಿದ್ದಾರೆ ಅಂತ ಒಂದು ಡಿಸೈನ್ ಬರ್ಕೊಂಡು ಆ ಲೆಂತ್ ಎಷ್ಟು ಬೇಕು ಅಂತ ನೋಡ್ಕೊಳ್ತೀನಿ. ಅಂದರೆ ಈ ಲೀಫ್ ಎಲ್ಲಿ ಬರಬೇಕು, ಲೀಫ್ ಎಲ್ಲಿ ಬರುತ್ತೆ, ಮತ್ತು ಇನ್ನೊಂದು ಚಿಕ್ಕ ಫ್ಲವರ್ ಎಲ್ಲಿ ಬರುತ್ತೆ, ಅದೆಲ್ಲ ಗ್ಯಾ ನೋಡಿಕೊಂಡು ಗ್ಯಾಪ್ ನೋಡ್ಕೊಳ್ತೀನಿ, ಅದು ಎಷ್ಟು ಇಂಚಿಗಾಗುತ್ತೆ ಅಂತ ನೋಡಿಕೊಂಡು ಆಮೇಲೆ ನಾನು ಒಂದೂವರೆ ನಂಬರ್ ಒಂದೂವರೆ ನಂಬರಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಇದು ಫ್ಲವರ್ ಬಂದು ಆರು ಬಂದಿದೆ ಫ್ಲವರ್ ಇದು. ಇದು ಟ್ರೇಸಿಂಗ್ ಬೇಕಾದ್ರೂ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಈ ಥರ ನಾವು ಬರ್ಕೊಂಡು ಮಾಡ್ತೀನಿ ಅನ್ನೋರು ಮಾಡ್ಕೊಳ್ಬೋದು. ನೋಡಿ, ನಾನು ಬ್ಯಾಕ್ ರೆಡಿ ಆಗಿದೆ, ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ ಇದನ್ನು. ನಾನೀಗ ಫ್ಲವರ್ನ ಬರ್ಕೊಂಡಿದ್ನವಲ್ಲ ಪೆನ್ಸಿಲಲ್ಲಿ, ಮಾರ್ಕರ್ ಪೆನ್ಸಿಲಲ್ಲಿ, ಅದನ್ನು ಫಸ್ಟು ಫಿಲಪ್ ಮಾಡ್ಕೊಳ್ತೀನಿ, ಆಮೇಲೆ ಒಳಗಡೆ ಲೋಡಿಂಗ್ ಮಾಡ್ಕೊಳ್ತೀನಿ. ಆ ಥರ ಮಾಡ್ತೀನಿ ನಾನಿದು. ಡಾರ್ಕ್ ಪರ್ಪಲ್ ಕಲರಲ್ಲಿ ಫ್ಲವರ್ ಬರುತ್ತೆ ಇದು. ದೊಡ್ಡದು ಫ್ಲವರು ಒಂದು ಬರುತ್ತೆ, ಚಿಕ್ಕದು ಚಿಕ್ಕದು ಫ್ಲವರು ಎರಡು ಬರುತ್ತೆ. ನಾನು ಫಸ್ಟು ನಾನು ದೊಡ್ಡ ದೊಡ್ಡ ಫ್ಲವರ್ನೆಲ್ಲನೂ ಫಿಲಪ್ ಮಾಡ್ಕೊಳ್ತೀನಿ. ಒಂದೇ ನಂಬರ್ ಹಿಡ್ಕೊಂಡು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಅಂದರೆ ಆ ಫ್ಲವರ್ ಹೆಂಗೆ ಬರುತ್ತೆ ಹಂಗೆ ಸ್ಟಿಚಿಂಗ್ ಹಾಕ್ಕೊಂಡು ಆಮೇಲೆ ಒಳಗಡೆ ಲೋಡಿಂಗ್ ಮಾಡ್ಕೊಳ್ತೀನಿ. ಸೇಮ್ ಅದೇ ಕಲರು ಥ್ರೆಡ್ಡಲ್ಲಿ ಡಾರ್ಕ್ ಪರ್ಪಲ್ ಕಲರ್ ಸ್ಯಾರಿ ಇದು, ಬ್ಲೋ ಪ ಜರಿ ಪರ್ಪಲ್ ಕಲರ್ ಸ್ಯಾರಿ ಮತ್ತು ಲೈಟ್ ಗೋಲ್ಡ್ ಕಲರ್ ಜರಿ ಥ್ರೆಡ್ ತೊಗೊಂಡಿದ್ದೀನಿ ನಾನು ಇದನ್ನು. ಎರಡೇ ಕಲರು ಥ್ರೆಡ್ ಯೂಸ್ ಮಾಡ್ತಾ ಇರೋದು ನಾನು ಇದರಲ್ಲಿ. ಸ್ಯಾರಿಲೂ ಸಹ ಎರಡೇ ಕಲರ್ ಇರೋದ್ರಿಂದ ನಾನು ಇದು ಎರಡೇ ಕಲರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಈ ಕಸ್ಟಮರು ನನ್ನ ಅಂದರೆ ನಮ್ಮ ಶಾಪ್ಗೆ ಅವರು ಸ್ಟಿಚಿಂಗ್ ಮಾಡ್ತಾರೆ. ಐಟಮ್ ಏನಾದ್ರು ತೊಗೊಂಡೋಗೋಕ್ಕೆ ಬರ್ತಾಯಿದ್ರಲ್ವ, ಆವಾಗ ಈ ಥರ ನಾನು ಡಿಸೈನ್ ಮಾಡ್ತಾ ಇರೋದನ್ನ ನೋಡಿಬಿಟ್ಟು, ಡಿಸೈನ್ ಮಾಡ್ತಾ ಇರೋದನ್ನ ನೋಡಿಬಿಟ್ಟು ಅವರೂ ನಿಮ್ಮ ಚಾನಲ್ಲು ಯಾವುದು ಅಂತ ಕೇಳಿದ್ರು ಈ ಥರ ಅಂತ ಹೇಳಿದ್ಮೇಲೆ ಅವರು ಸಹ ಸಬ್ಸ್ಕ್ರೈಬರ್ ಆಗಿ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ ನೋಡಿ. ಸರಿ, ನನಗೂ ಒಂದು ಡಿಸೈನ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಫಸ್ಟು ತೊಗೊಂಡು ಬಂದು ಹೇಳಿದ್ರು ಅವ್ರು, ನನಗೆ ಏನಾದರೂ ಸಿಂಪಲ್ ಡಿಸೈನ್ ಮಾಡಿಕೊಡಿ, ಬೋಟ್ ನೆಕ್ಕಲ್ಲಿ ಬೇಕು ನನಗೆ, ಹಿಂದೆ ಓಪನ್ ಬೇಡ ಕ್ಲೋಸ್ ಬೇಕು ಅಂತ ಹೇಳಿದರು. ನಾನು ಅವ್ರಿಗೇ ಹೇಳಿದೆ, ನೀವೇ ಡಿಸೈನು ಈಗ ಯೂಟ್ಯೂಬಲ್ಲಿ ಬ ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ ಡಿಸೈನುಗಳು, ನೀವೇ ಯಾವ್ದಾದ್ರು ಒಂದು ಸೆಲೆಕ್ಷನ್ ಮಾಡಿ ಕೊಡಿ, ನಮ್ಗೆ ಕೆಲಸ ಬೇಗ ಆಗುತ್ತೆ, ಇಲ್ಲಾಂದರೆ ನಾವು ಯಾವ್ದು ಮಾಡೋದು ಅಂತ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡುತ್ತೆ. ಆಮೇಲೆ ನಾವು ಮಾಡೋದು ಯಾವುದಾದ್ರು ಬೇರೆ ಮಾಡೋದು ನೀವು ಚೆನ್ನಾಗಿಲ್ಲ ಅನ್ನೋದು ಯಾಕೆ ಬೇಕು, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ನೀವೇ ಮಾಡಿ ಕೊಡಿ, ಡಿಸೈನ್ನ ಮಾಡಿ ನನಗೆ ವಾಟ್ಸಪ್ ಮಾಡಿ ಅಂತಂದೆ. ಸರಿ, ಅವರು ತಗೊಂಬ ಫೋನಲ್ಲೆಲ್ಲ ಸರ್ಚ್ ಮಾಡಿ ಡಿಸೈನ್ ಇದು ಕಂಪ್ಯೂಟರ್ ಡಿಸೈನ್ದು ಒಂದು ಡಿಸೈನ್ ತಂದುಕೊಟ್ರು. ನಾನು ನೋಡಿ ಲೀಫ್ ಮಾಡ್ಕೊಳ್ತಾ ಇದ್ದೀನಿ. ಲೀಫ್ ಮಾಡಿಕೊಂಡು ಚಿಕ್ಕ ಚಿಕ್ಕದು ಫ್ಲವರ್ ಬರ್ಕೊಳ್ತಾ ಇದ್ದೀನಿ ನಾನು. ಇದು ಟ್ರೇಸಿಂಗ್ ಸಹ ಮಾಡ್ಕೊಳ್ಬೋದು. ನಾನು ಟ್ರೇಸಿಂಗ್ ಮಾಡ್ಕೊಳ್ತಾ ಇಲ್ಲ, ನಾನು ಕೈಯಲ್ಲೇ ಮಾಡಿ ಬರ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಅಂದರೆ ಇದು ಈ ವರ್ಕ್ ಮಾಡೋಕ್ಕೇನೆ ಪೆನ್ಸಿಲ್ ಬರುತ್ತೆ, ಇದು ವೈಟ್ ಪೆನ್ಸಿಲು. ಇದು ಅಳಿಸಿದ್ರೆ ಹೋಗಲ್ಲ, ಇದು ಎಷ್ಟೇ ಅಳಿಸಿದ್ರು ಇವಾಗ ನಾವು ಹೆಂಗೆ ಬರ್ಕೊಂಡಿರ್ತೀರೋ ಹಂಗೆ ಬರ್ಕೊಂಡಿರ್ ಹಂಗೆ ಇರುತ್ತೆ ಇದು. ಮತ್ತು ನಾವು ಇದು ಈ ನಾವು ಯಾವ ಥರ ಡಿಸೈನ್ ಬರ್ಕೊಂಡಿರ್ತೀರೋ ಆ ಥರ ಡಿಸೈನ್ನೇ ಫಿಲಪ್, ಆ ಥರನೇ ಒಂದು ವೈಟದು ಕಾಣಿಸ್ದಿರಂಗೆ ಫಿಲಪ್ ಮಾಡಬೇಕಾಗುತ್ತೆ. ನೋಡಿ, ಇವಾಗೆಲ್ಲ ನಾನು ಫ್ಲವರ್ ಡಿಸೈನ್ ಎಲ್ಲ ಆಯಿತು. ಈಗ ಮಾರ್ಕಿಂಗು ಸಹ ಆಯಿತು. ಮಾರ್ಕಿಂಗ್ ಆದಮೇಲೆ ನಾನು ಫ್ಲವರು ಎರಡು ಚಿಕ್ಕದು ಎರಡು ಫ್ಲವರ್ ಬರುತ್ತೆ, ಫ್ಲವರ್ನ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಇದು ಇದು ದೊಡ್ಡ ದೊಡ್ಡ ಫ್ಲವರು ಒಂಥರ ಫ್ಲವರು, ಚಿಕ್ಕ ಚಿಕ್ಕದು ಈ ಲೀಫ್ ಬರುತ್ತಲ್ಲ ಫ್ಲವರು, ಆ ಥರ ಬರುತ್ತೆ ಇದು ಲೀಫು. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ನೋಡಿ, ಕಂಪ್ಯೂಟರ್ ಡಿಸೈನ್ನು ಸಹ ಮ ನಾರ್ಮಲ್ ಬ್ಲೌಸಲ್ಲಿ, ನಾರ್ಮಲ್ ಪಿಕೋ ಮಿಷಿನಲ್ಲಿ ಡಿಸೈನ್ ಮಾಡ್ಬೋದು. ಡಿಸೈನು ಯಾವ್ದು ಕೊಟ್ಟರು ಮಾಡಬೇಕು ಅಂದರೆ ಕಸ್ಟಮರು ನಮಗೆ ಡಿಸೈನ್ ತೋರಿಸಿದಾಗ ಸ್ವಲ್ಪ ಒಂಚೂರು ಭಯ ಆಗುತ್ತೆ ನನಗೆ ನನಗೆ ಭಯ ಆಗುತ್ತೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ. ಯಾಕಪ್ಪ ಭಯ ಆಗುತ್ತೆ ಅಂದರೆ, ನಾನು ಇದನ್ನು ಮಾಡ್ತೀನೋ ಇಲ್ವಾ ಅಂತ ಭಯ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದನ್ನು ನಾನು ಯಾವ ಥರ ಮಾಡೋದು ಅನ್ನೋದನ್ನು, ಮಾಡಿದ್ದಾರೆ ಅನ್ನೋದನ್ನು ನೋಡಿಕೊಂಡು ಮಾಡ್ತೀನಿ ನಾನು. ಅಂದರೆ ಕಸ್ಟಮರು ಸ್ವಲ್ಪ ಅವರು ಎಲ್ಲ ಹುಡುಕಿ ಮಾಡಿ ಈ ಆಲ್ಮೋಸ್ಟು ಕಂಪ್ಯೂಟರ್ ಡಿಸೈನ್ಸ್ನೇ ತೊಗೊಂಡು ಬರ್ತಾರೆ ಅವ್ರು ಮಾಡೋಕ್ಕೆ. ನಾರ್ಮಲ್ಲಿ ನಾರ್ಮಲ್ ಬ್ಲೌಸಲ್ಲಿ ಮಾಡಿರೋ ಡಿಸೈನ್ಸು ಸ್ವಲ್ಪ ತೊಗೊಂಡು ಬರೋದು ಕಡಿಮೆ. ಕಂಪ್ಯೂಟರ್ ಡಿಸೈನಲ್ಲಿ ಫಿನಿಶಿಂಗ್ ಚೆನ್ನಾಗಿರುತ್ತೆ ಮತ್ತು ಡಿಸೈನ್ ಸಹ ಚೆನ್ನಾಗಿರುತ್ತೆ ಅಂದ್ಕೊಂಡು ತೊಗೊಂಬಂದು ತೋರಿಸ್ತಾರೆ. ಇದು ಇದು ಕಸ್ಟಮರು ತೊಗೊಂಡು ಬಂದು ತೋರಿಸಿದಾಗ ನನಗೆ ಪ ಯಾವುದಾದ್ರೂ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಇದು ಮಾಡ್ಬೋದಾ, ನಾನು ಮಾಡೋಕ್ಕಾಗುತ್ತಾ ನಾನು ಅಂದ್ಕೊಂಡು ಈಸ್ಕೊಂಡ್ಬಿಡ್ತೀನಿ ಫಸ್ಟ್ ಅವ್ರ ಹತ್ರ ನಾನು. ಸರಿ ಮಾಡಿ ಕೊಡ್ತೀನಿ ಕೊಡಿ ಅಂತ. ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ಅವ್ರ ಹತ್ರ ನಾನು ಸ್ವಲ್ಪ ಟೈಮ್ ತೊಗೊಳ್ತೀನಿ. ನಾನು ಸ ಅರ್ಜೆಂಟಿಗೆ ಅಂದರೆ ಆಗಲ್ಲ, ನನಗೆ ಸ್ವಲ್ಪ ಟೈಮ್ ಬೇಕು ಅಂತೀನಿ. ಅವ್ರು ನನಗೆ ಇಪ್ಪತ್ತು ಹಬ್ಬ ಮುಗಿದ ಮೇಲೆ ತಂದುಕೊಟ್ಟಿದ್ದು ಅವರು. ಶುಕ್ರವಾರ ಅನಿಸುತ್ತೆ, ಬುಧವಾರ ಮಂಗಳವಾರ ಹಬ್ಬ ಇದ್ದಿದ್ದು, ಬುಧವಾರ ಗುರುವಾರ ತಂದುಕೊಟ್ಟಿದ್ದು ಅವ್ರು ನನಗೆ. ಇಪ್ಪತ್ತೊಂಬತ್ತಿಗೆ ಬೇಕು ನನಗೆ ಅಂತಂದರು. ಸರಿ ನೋಡಿ ಅಂದ್ಬಿಟ್ಟು ನಾನು ಒಂದು ಟೈಮು ಸ್ವಲ್ಪ ಸಂಜೆ ಮೇಲೆ ಸಿಕ್ಕಿದಾಗೆಲ್ಲನೂ, ನಾನು ಒಂದೇ ದಿನ ಫಿನಿಷ್ ಮಾಡಲ್ಲ ಇದು ಬ್ಲೌಸ್ ಡಿಸೈನ್ನ. ನಂಗೆ ಸಂಜೆ ಮೇಲೆ ಟೈಮ್ ಸಿಕ್ಕಿದಾಗ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತ ಹೋಗ್ತೀನಿ ನಾನು. ಇದಕ್ಕೆ ಸ್ಟೋನ್ ಚೈನು ಬಾಲ್ ಚೈನು ಏನೂ ಇಲ್ಲ ಇದಕ್ಕೆ. ಬೇಕಾದವರು ಹಾಕ್ಕೊಳ್ ಆ್ಯಡ್ ಮಾಡ್ಕೊಳ್ಬೋದು ಅವರು. ಸ್ಟೋನ್ ಚೈನು ಬಾಲ್ ಚೈನು ಬೇಡ. ಅದ್ರಲ್ಲಿ ನೆಕ್ಕಲ್ಲಿ ಯಾವ ಥರ ನೆಕ್ ಡಿಸೈನು ನಾರ್ಮಲ್ ಡಿಸೈನಲ್ಲಿ ತೋರಿಸಿದ್ರು ಅವರು. ನನಗೆ ಇದನ್ನು ಬೋಟ್ ನೆಕ್ಕಲ್ಲಿ ಮಾಡಿಕೊಡಿ ಅಂತ ಹೇಳ್ತ ಹೇಳಿದರು. ಈ ಥ್ರೆಡ್ಡೆಲ್ಲ ಕಟ್ ಮಾಡ್ತಾಯಿದ್ದೀನಿ ಇವಾಗ. ಇದು ಪರ್ ಡಾರ್ಕ್ ಪರ್ಪಲ್ ಕಲರಲ್ಲಿ ದೊಡ್ಡ ದೊಡ್ಡ ಲೀಫ್, ದೊಡ್ಡ ದೊಡ್ಡದು ಫ್ಲವರು ಮತ್ತು ಚಿಕ್ಕ ಚಿಕ್ಕದು ಫ್ಲವರ್ ಎರಡೆರಡು, ಅಂದರೆ ದೊಡ್ಡ ಮೂರು ಮೂರು ಆರು ದೊಡ್ಡ ಫ್ಲವರು, ಹನ್ನೆರಡು ಚಿಕ್ಕ ಫ್ಲವರು, ಆ ಥರ ಮಾಡಿದ್ದೀನಿ ನೋಡಿ. ಇದು ಲೀಫನ್ನ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ಲೀಫ್ ಮಾಡಿಕೊಂಡು ಅದು ಫ್ಲವರ್ ಯಾಕೋ ಪ್ಲೈನ್ ಕಾಣಿಸ್ತಾ ಇತ್ತು. ಅದಕ್ಕೇನು ಮಾಡಿದೆ, ಗೋಲ್ಡನ್ ಲೈಟ್ ಗೋಲ್ಡನ್ ಜರಿ ಥ್ರೆಡ್ಡಲ್ಲಿ ಆ ಫ್ಲವರ್ಗೆ ಔಟ್ಲೈನ್ ಕೊಡ್ತಾಯಿದ್ದೆ ನಾನದು. ಔಟ್ಲೈನ್ ಕೊಟ್ಟಾಗ ಅದು ಸ್ವಲ್ಪ ಇನ್ನೂ ಲುಕ್ಕಾಗಿ ಕಾಣಲಿ ಅಂತ. ಮತ್ತು ನೋಡಿ, ಇದು ಎರಡು ಲೀಫ್ ಬರುತ್ತೆ, ಚಿಕ್ಕ ಚಿಕ್ಕದು ಲೀಫು ನಾಲ್ಕು ಬರುತ್ತೆ. ಇದು ದೊಡ್ಡ ಲೀಫ್ ಎರಡು ಬರುತ್ತೆ ನಾರ್ಮಲ್ ಲೀಫು, ಚಿಕ್ಕ ಚಿಕ್ಕ ಲೀಫು ನಾಲ್ಕು ಬರುತ್ತೆ. ಇದು ತುಂಬ ಚೆನ್ನಾಗಿದೆ ನೋಡಿ, ಬರ್ತಾ ಇದೆ ನೋಡಿ ಇದು.
ನೋಡಿ, ಈ ಥರ ಎಲ್ಲ ಡಿಸೈನ್ಸ್ಗಳೆಲ್ಲ ನಾವು ಮಾಡ್ತಾ ಹೋದರೆ ನಮಗೂ ಸ್ವಲ್ಪ ಚೆನ್ನಾಗಿ ಮಿಷಿನಲ್ಲಿ ಕೈ ಸೆಟ್ ಆಗುತ್ತೆ. ಮತ್ತು ನಾವು ಯಾವ್ದು ಬೇಕೋ ಮಾಡೋ ಯಾವ್ದು ಕೊಟ್ಟರು ಮಾಡ್ಬೋದು. ಅಂದರೆ ಏನಂದರೆ ಹೆವಿ ಡಿಸೈನ್ಸ್ಗಳಾದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ನಾರ್ಮಲ್ ಡಿಸೈನ್ಸ್ ಆದರೆ ಸ್ವಲ್ಪ ಬೇಗ ಆಗುತ್ತೆ, ಅಷ್ಟೇ ವ್ಯತ್ಯಾಸ ಇದು. ಅದೇ ನಾವು ಕೈ ಯಾವ ಥರ ಮಾ ಸೆಟ್ ಮಾಡ್ಕೊಂಡಿರ್ತೀರೋ, ಮಿಷಿನ್ ವರ್ಕ್ ಮಾಡೋಕ್ಕೆ ಕೈ ಯಾವ ಥರ ಸೆಟ್ ಮಾಡ್ಕೊಂಡಿರ್ತೀರೋ ಆ ಥರ ಸೆಟ್ ಆಗುತ್ತೆ ನೋಡಿ ಇದು. ಅಂದರೆ ಅಲ್ವ ಇವರು ನನ್ನ ಚಾನಲ್ ನೋಡಿಬಿಟ್ಟೆ ತಂದುಕೊಟ್ಟಿದ್ದಿದ್ದು, ಇವ್ರು ಮಾಡಿಕೊಡಿ ಅಂತ. ನೋಡಿ, ಈಗ ಲೀಫು ಹಾಕ್ತಾಯಿದ್ದೀನಿ ನಾನು ಇವಾಗ ಇದನ್ನು. ತುಂಬ ಕಲರು ಸಹ ಚೆನ್ನಾಗಿತ್ತು ಇದು. ಸ್ಟಿಚಿಂಗ್ ಮಾಡೋಕ್ಕೂ ಸಹ ನನಗೆ ಕೊಟ್ಟಿದ್ದಾರೆ. ಅವರು ಟೈಲರ್ ಆದ್ರೂ ಅವರು ಸ್ವಲ್ಪ ಕಾಸ್ಟ್ಲಿ ಸೀರೆಗಳನ್ನ ನನಗೆ ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಇವರು. ವರ್ಕ್ ಸಹ ನೀವೇ ಮಾಡಿ, ಸ್ಟಿಚಿಂಗ್ ಸಹ ನೀವೇ ಮಾಡಿ ಕೊಟ್ಬಿಡಿ ಅಂತ ತಂದು ಕೊಟ್ಟಿದ್ರು ಇವರು. ಇವರು ಸಹ ಮನೇಲಿ ಬಟ್ಟೆ ಹೊಲಿತಾರೆ ಇವರು. ಅಂದರೆ ಅವ್ರಿಗೇನೋ ಒಂಥರ ಧೈರ್ಯ, ಅಂಗಡೀಲಿ ಹೊಲಿದ್ರೆ ಚೆನ್ನಾಗಿ ಹೊಲಿತಾರೆ, ಮನೇಲಿ ಹೊಲಿದ್ರೆ ಸ್ವಲ್ಪ ಹಂಗೆ ಹಿಂಗೆ ಆಗ್ಬಿಡುತ್ತೆ ಅಂತ. ಸರಿ ಕೊಡಿ ಮಾಡಿಕೊಡ್ತೀನಿ, ನಮಗೇನು ಬಟ್ಟೆ ಹೊಲಿಯ ಬಟ್ಟೆ ಬೇಕು ಹೊಲಿಯೋಕ್ಕೆ, ಸ್ಟಿಚಿಂಗ್ ಮಾಡೋಕ್ಕೆ ಅಂತೇಳ್ಬಿಟ್ಟು ಈಸ್ಕೊಂಡು ನೋಡಿ ಎಲ್ಲ ಫಿಲಪ್ ಮಾಡಿಟ್ಟಿದ್ದೀನಿ ನಾನು ಇವಾಗ ಆಲ್ರೆಡಿ. ಫ್ರಂಟು ಬ್ಯಾಕು ಈಗ ಫಸ್ಟೇ ನಾನು ಬ್ಯಾಕ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಫ್ರಂಟ್ ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಸ್ಲೀವ್ಗೆ ಹೋಗ್ತೀನಿ. ಸ್ಲೀವು ಸಹ ಇದು ಗ್ರ್ಯಾಂಡ್ ಇದೆ ಇದು. ಅವರು ಸ್ಲೀವ್ಗೆ ಬಾರ್ಡ್ರ್ ಬಂದಿದೆ, ಒಂದು ನಾಲ್ಕು ಇಂಚು ಬಾರ್ಡ್ರ್ ಅದು. ಆ ನಾಲ್ಕು ಇಂಚು ಬಾರ್ಡ್ರ್ ಮೇಲೇ ಡಿಸೈನ್ ಮಾಡಿಕೊಡಿ, ಬಾರ್ಡ್ರ್ ಮೇಲೆ ಪ್ಲೈನ್ ಬರುತ್ತಲ್ವ, ಡಿಸೈನ್ ಮಾಡಿಕೊಡಿ. ಮತ್ತು ಸ್ಟಾರ್ಟಿಂಗಲ್ಲೂ ನಾವು ಲೈನಿಂಗ್ ಅಟ್ಯಾಚ್ ಮಾಡ್ತೀರಲ್ವ, ಅದು ಬಾರ್ಡ್ರ್ ಅದ್ರ ಮೇಲೇ ಮಾಡಿಕೊಡಿ ಅಂತಂದರು. ಸರಿ ಅಂತ ಈಸ್ಕೊಂಡೆ ನಾನು. ಆಮೇಲೆ ಅದು ಮಾಡಾದಮೇಲೆ ಅದು ಫುಲ್ಲು ಗೋಲ್ಡ್ ಕಲರಲ್ಲಿದೆ ಅದು ಬಾರ್ಡರು, ತುಂಬ ಲಕ್ ಅದು ಸ್ವಲ್ಪ ಲುಕ್ ಕಾಣಲ್ಲ ಅಂದ್ಬಿಟ್ಟು ಏನು ಮಾಡಿದೆ ನಾನು, ಆ ಬಾರ್ಡ್ರ್ ಮೇಲೇ ವರ್ಕ್ ಮಾಡಿ ಅದು ಕೆಳಗಡೆ ಬಾರ್ಡ್ರ್ ಇತ್ತಲ್ವ, ಮಾಮೂಲಿ ಸ್ಯಾರಿ ಬಾರ್ಡ್ರ್ ಬರುತ್ತಲ್ಲ, ಅದ್ರ ಮೇಲೇ ಅಲ್ಲಲ್ಲೇ ಡಾರ್ಕ್ ಪರ್ಪಲ್ ಕಲರಲ್ಲಿ ಫ್ಲವರು, ಈಗ ಚಿಕ್ಕ ಚಿಕ್ಕ ಫ್ಲವರ್ ಇದ್ರಲ್ಲಿ ಹಾಕಿದ್ದೀನಲ್ವ, ಸೇಮ್ ಡಾರ್ಕ್ ಪರ್ಪಲ್ ಕಲರಲ್ಲೇ ಫ್ಲವರ್ ಹಾಕಿದ್ದೀನಿ. ಮತ್ತು ಅದು ಇದು ಸ್ಲೀವ್ ಲೆಂತ್ ಬಂದಿರೋದು ಹತ್ತುವರೆ ಇಂಚು ಉದ್ದ ಇರೋದು. ಆದ್ದರಿಂದ ನಾನು ಮೇಲ್ಗಡೆ ಪ್ಲೈನ್ ಕಾಣಿಸುತ್ತಲ್ಲ ಅಂದ್ಬಿಟ್ಟು ಅಲ್ಲಲ್ಲಿ ಒಂದು ಫ್ಲವರ್ ಹಾಕಿದ್ದೀನಿ, ಗೋಲ್ಡನ್ ಕಲರು ಮತ್ತು ಡಾರ್ಕ್ ಪರ್ಪಲ್ ಕಲರ್. ನೋಡಿ, ಫ್ರಂಟ್ ಈ ಥರ ಬಂದಿದೆ, ಬ್ಯಾಕ್ ಈ ಥರ ಬಂದಿದೆ. ಮತ್ತು ಸ್ಲೀವ್ ನೋಡಿ ಈ ಥರ ಹಾಕಿದ್ದೀನಿ. ಫುಲ್ಲು ಫಿನಿಶ್ ಆದಮೇಲೂ ಸಹ ನೋಡ್ತೀನಿ ಯಾವ ಥರ ಬಂದಿದೆ ಏನಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.